Hi guys, welcome back to my YouTube channel.
Audio Jungle. Audio
ಹಿಡಿಯೋದು ಹಂಗಪ್ಪ ಅದ, ನಿನ್ಗೆ ಗೊತ್ತಿಲ್ಪ ಅದು.
ಹ್ಮ್.
ನಾ ಎರಡು ಕೈ
Zoom ಹಾಕ್ಬಿಡೋಣ.
ಝೂ ಝೂಮ್ ಹಾಕಿ ತೋರ್ಸ ನಿಮ್ಮ ಅಪ್ಪಾಜಿ.
ಇವತ್ತು ನಾವು Mantralayakಕೆ ಹೋಗ್ತಾ ಇದ್ದೀವಿ ರೀ ನಮ್ಮ ಫ್ಯಾಮ್ಲಿ ಜೊತೆಗೆ. ಇದು ರಾಯಚೂರು ಬಸ್ ಸ್ಟ್ಯಾಂಡ್. ಇಲ್ಲಿಂದ ಮುಂದೆ ಇನ್ನೊಂದು ಬಸ್ ಹಿಡಿಬೇಕ್ರಿ. ಇವಾಗ ನಾವು Mantralaya ಬಸ್ ಹತ್ತೀವಿ ರೀ. ನಾಷ್ಟ ಮಾಡಾಕತ್ತೀವಿ ರೀ ಈಗ. ಮನ್ಯಾಗ ಏನೂ ತಿನ್ಕೊಂಡು ಹೋಗಿದ್ದಿಲ್ಲ, ಹಾಗಾಗಿ ಬಸ್ನಾಗ ನಾಷ್ಟ ಮಾಡಾತ್ತೀವಿ ರೀ.
ಈಗ ಬಂದೀವ್ರಿ, ಎಲ್ಲ ಲಗೇಜ್ ಇಟ್ಟೀವಿ. ಇವ್ರು ನೋಡ್ರಿ, ಇಲ್ಲೇ ಫೋನ್ ನೋಡ್ಕೊಂತ ಕುಂತಾರ. ನಾನು ಇಲ್ಲೇ ಕುಂತೀನಿ. ದೇವಸ್ಥಾನಕ್ಕೆ ಇವತ್ತು ಬಂದು ರೀಚ್ ಆಗಿದ್ದೀವಿ.
ನಾವು ರೀಚ್ ಆಗೋ ಅಷ್ಟರಲ್ಲಿ ಸಂಜೆಯಾಗಿ ಹೋಗಿತ್ತು, ಹಾಗಾಗಿ ನಾವು ಚಾನ ತಗೊಂಡಿದ್ವಿ. ಈಗ ಆರೂವರೆಗೆ ರಜತ ಮಹೋತ್ಸವ ಕಾರ್ಯಕ್ರಮ ಇದೆ, ಸೊ ಅದಕ್ಕೆ ಬುಕ್ಕಿಂಗ್ ಮಾಡಿಸಿರ್ಬೇಕಂತೆ, ಹಾಗಾಗಿ ನಾವು ಹೋಗ್ತಾ ಇಲ್ಲ. ನೋಡಿ, ನನಗೆ ನೆಗಡಿ ಮೂಗೆಲ್ಲ ಬಂದಾಗ್ಬಿಟ್ಟಿದೆ, ಮಾತಾಡೋಕ್ಕೆ ಬರ್ತಾ ಇಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ನಮ್ಮ ಮನೆಯವರೆಲ್ಲರೂ ಚಾನ ಕುಡಿತಾ ಇದ್ದಾರೆ ಇಲ್ಲಿ. ರಾತ್ರಿ ಹೊತ್ತು ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋಸ್ ತಗೊಂಡ್ವಿ. ಫಸ್ಟ್ ಟೈಮ್ ಬಂದಾಗ ಬೆಳಗ್ಗೆ ಬಂದು ಸಾಯಂಕಾಲ ಹೋಗಿದ್ವಿ. ಇದು ಸೆಕೆಂಡ್ ಟೈಮ್ ನಾವು ಬರ್ತಾ ಇರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಹಸು ಕರು ಎಲ್ಲ ಇತ್ತಲ್ವ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡ್ವಿ.
ರೂಮ್ ಅದು ಸಿಕ್ಕಿಲ್ರಿ ನಮಗೂ. ರೂಮ್ ಸಿಗ್ಲಾರ್ದ್ರ ಎಲ್ಲಾರು ಹೊರಗ ಅದೀವ್ರಿ. ಹೋಗಿದ್ವಿ ಎಲ್ಲ ರೂಮ್ ಕೇಳಾಕ, ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಇಲ್ಲೇ ಉಳ್ಕೊಂಡ್ವಿ. ಏಳು ಗಂಟೆಕ ಊಟಕ್ಕ ಹೋಗ್ಬೇಕು.
ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಊಟದ ಸೇವೆ ಸ್ಟಾರ್ಟ್ ಆಯ್ತಂದ್ರೆ ಊಟಕ್ಕೆ ಹೋಗಾಕತ್ತೀವಿ. ನೋಡ್ರಿ, ಬಾಟ್ಲಿನೂ ಖಾಲಿ ಆಗ್ಯಾವ. ಬಾಟ್ಲ್ ತುಂಬ್ಕೊಂಡು ಊಟ ಮಾಡಿ ಬರ್ಬೇಕಂತ ಹೋಗಾಕತ್ತೀವಿ ರೀ. ಇಷ್ಟು ಜನ ಹೋಗಾಕತ್ತೀವಿ ರೀ ನಾವು ಊಟಕ್ಕೆ. ಪಪ್ಪ ಕಾಕ ಅಲ್ಲೇ ಕುತ್ಕೊಂಡಿದ್ದರಿ. ನಾವು ಊಟ ಮಾಡಿ ಬಂದಮೇಲೆ ಅವರಿಗೂ ಹೋಗಾಕ ಹೇಳಿದ್ವಿ ರೀ.
ಹಂಗೆ ಇಲ್ಲ ಕತ್ಲಾಗ ಏನು.
ಅಕ್ಕಾಗಿ ಕಟ್ಟವಳೆ.
ನಮ್ ಶ್ವೇತಾ ಕೊಬ್ಬೆಕಾಯಿ ಕಾಣ್ತಾ, ಶ್ವೇತಾ ಕೊಬ್ಬೆಕಾಯಿ ಕಾಣ್ತಾಳವ ಅಂದ ಕತ್ಲಾಗ. Good morning
ಸ್ನಾನ ಮಾಡಕ್ ಹೊಂಟೀನಿ.
Arpita, good morning.
Good morning.
Good morning.
ಏನದು?
ದೀಪ.
ಹಾ, ಕಾರ್ತಿಕ ದೀಪ ಹಚ್ಚಿದ್ದಾರೆ ನದಿ. ಅಮ್ಮ ಈ ಕಡೆ ಬಾ. ದೇವಸ್ಥಾನದ ಕಡೆ ಹೊಂಟೀವ್ರಿ ಈಗ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವಾಗ ನಾವು ರಾಯರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಗದ್ದಲ ಐತಿ ಅಂತ ಹೇಳಿಬಿಟ್ಟು ಅದಕ್ಕೆ ನಾವು ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ನಾನಕ್ಕೆ ಹೋಗಿದ್ವಿ.
ದೇವ್ರ ದರ್ಶನ ಎಲ್ಲ ಮುಗೀತ್ರಿ. ಸ್ವಲ್ಪ ಲೈಟ್ ಟಿಫಿನ್ ಕೂಡ ಆಯ್ತು. ತಗೊಂಬರೋಣ ಅಂತ ನಾವಿಲ್ಲೇ ಇಟ್ಕೊಂಡಿದೀವಿ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.